ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome to KPSC Sandesha. ಇವತ್ತು ನಾವು KPSC ಸಂದೇಶದ ಒಂದು ಕಿರುಪರಿಚಯವನ್ನ ಮಾಡಬೇಕು ಅಂತ, that is introducing KPSC Sandesha. ನನ್ನ ಹೆಸರು ಸಂದೀಪ್ ದೇಶಪಾಂಡೆ. ಸೊ ಇದು ನನ್ನ ಭಾವಚಿತ್ರ. ಮೊದಲನೆಯದಾಗಿ ಬಹಳಷ್ಟು ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದ್ರು ನನ್ನ ಹೆಸರನ್ನಾಗ್ಲಿ ನನ್ನ ವಿದ್ಯಾಭ್ಯಾಸವನ್ನು ಹೇಳಿರ್ಲಿಲ್ಲ. ಸೊ ಈ ವಿಡಿಯೋದಲ್ಲಿ ನನ್ನ ಪರಿಚಯ ಹಾಗೂ ನನ್ನ ಎಜುಕೇಶನ್ ಬ್ಯಾಕ್ಗ್ರೌಂಡ್ ಏನು ಅಂತ ಮತ್ತು ಕಾಂಪಿಟೇಟಿವ್ ಎಕ್ಸಾಮ್ ಜರ್ನಿ ಏನು ಅಂತ ಹಾಗೂ KPSC ಸಂದೇಶವನ್ನ ಸ್ಟಾರ್ಟ್ ಮಾಡುವಂತ ಉದ್ದೇಶ ಏನು ಅನ್ನೋದನ್ನ ಡಿಸ್ಕಸ್ ಮಾಡಬೇಕು ಅನ್ನೋದು ನನ್ನ ಇಚ್ಛೆ ಆಗಿರುತ್ತದೆ. ಸೊ ಮೊದಲನೆಯದಾಗಿ ನಾನು ನನ್ನ ಬ್ಯಾಚುಲರ್ ಡಿಗ್ರಿಯನ್ನ BTech in mechanical engineering from NITK Surathkal. So ರಾಷ್ಟ್ರೀಯ ತಂತ್ರಜ್ಞಾನ ಸಂಸ್ಥೆ ಸೂರತ್ಕಲ್ನಿಂದ ನನ್ನ ಬ್ಯಾಚುಲರ್ ಡಿಗ್ರಿಯನ್ನ ಕಂಪ್ಲೀಟ್ ಮಾಡಿದ್ದೀನಿ. ಇದರಲ್ಲಿ ಈ ಕಾಲೇಜಿಗೆ ಹೋಗಲು AIEEE ಅಂತ ಒಂದು ಎಕ್ಸಾಮ್ ಇತ್ತು. ಆ ಆಲ್ ಇಂಡಿಯಾ ಲೆವೆಲ್ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡಿ ಈ ಕಾಲೇಜ್ಗೆ ಸೇರ್ಕೊಂಡಿದ್ದದ್ದು. ಈಗ ಅದನ್ನ IIT JEE ಜೊತೆ ಮರ್ಜ್ ಮಾಡಿ ಕಂಡಕ್ಟ್ ಮಾಡ್ತಾರೆ. ಸೊ ಸೀಟ್ ಅಲೊಕೇಶನ್ ಅಲ್ಲಿ ಎಲ್ಲರಿಗೂ ಒಂದು ಸೇಮ್ ಲೆವೆಲ್ ಆಫ್ ಅಲೊಕೇಶನ್ ಮಾಡ್ತಾರೆ. ಸೊ ನನ್ನ ಬ್ಯಾಕ್ ಗ್ರೌಂಡ್ ಬಂದ್ಬಿಟ್ಟು ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಅಲ್ಲಿ ಇದು ನಮ್ಮ ಡಿಪಾರ್ಟ್ಮೆಂಟ್. ಸೊ ಕೆಲವಷ್ಟು ವಿಡಿಯೋಗಳಲ್ಲಿ ಸರ್ ನಿಮ್ಗೆ ಕ್ವಾಲಿಫಿಕೇಶನ್ ಏನು, ಎಜುಕೇಶನಲ್ ಬ್ಯಾಕ್ ಗ್ರೌಂಡ್ ಏನು ಅಂತ ಕೇಳಿರೋದಿದೆ. So this is my bachelor degree. ಇದಾದ ಮೇಲೆ ನಾನು ನನ್ನ ಮುಂದಿನ ವ್ಯಾಸಂಗವನ್ನ ಎಕೋಲ್ ಪಾಲಿಟೆಕ್ನಿಕ್ ಯೂನಿವರ್ಸಿಟಿ ಪ್ಯಾರಿಸ್ ಸ್ಯಾಕಲೆಯಲ್ಲಿ MS ಅಂದ್ರೆ ಮಾಸ್ಟರ್ ಆಫ್ ಸೈನ್ಸ್ ಅಂತ ಏನ್ ಹೇಳ್ತಾರೆ, ಪ್ಯಾರಿಸ್ ನಲ್ಲಿ ಮಾಡಿದ್ದು. ನೀವು ನೋಡ್ಬೋದು ಇಲ್ಲಿ, ಇದು ನಾನು, ಇದು ನನ್ನ ಹಿಂದೆ ಇರೋದು ಐಫಿಲ್ ಟವರ್, ಪ್ಯಾರಿಸ್ಸಿನ ಐಫಿಲ್ ಟವರ್. ಸೊ ನಾನು ನನ್ನ MS ಅನ್ನ multi scale and multi physics modelling of materials and structures, solid mechanics ಅಂತ ಏನ್ ಹೇಳ್ತೀವಿ. ಮೆಕ್ಯಾನಿಕಲ್ ಇಂಜಿನಿಯರಿಂಗ್, ಸಿವಿಲ್ ಇಂಜಿನಿಯರಿಂಗ್ ಓದಿರೋರ್ಗೆ ಇದು ಗೊತ್ತಿರುತ್ತೆ. ಸಾಲಿಡ್ ಮೆಕ್ಯಾನಿಕ್ಸ್ ಅಂದ್ರೆ ಹೇಗೆ ಸಾಲಿಡ್ಸ್ ಹೇಗೆ ಬಿಹೇವ್ ಆಗುತ್ತೆ, ಅದರ ಮೆಕ್ಯಾನಿಕ್ಸ್ ಏನು ಅನ್ನೋದನ್ನ ಸ್ಟಡಿ ಮಾಡುವಂತಹ ಒಂದು ಫೀಲ್ಡ್ ಇದು. ಅದರಲ್ಲಿ ಮಲ್ಟಿ ಸ್ಕೇಲ್ ಮತ್ತು ಮಲ್ಟಿ ಫಿಸಿಕ್ಸ್, ಬೇರೆ ಬೇರೆ ಸ್ಕೇಲ್ಸ್ ಇರುತ್ತೆ. ಯಾವುದೇ ಒಂದು ನ್ಯಾನೋ ಪಾರ್ಟಿಕಲ್ ಇಂದ ಹಿಡಿದು ನ್ಯಾನೋ ಮೈಕ್ರೋ ಸ್ಕೇಲ್ ಹಾಗೂ ಬೇರೆ ಬೇರೆ ತರದ ಸ್ಕೇಲ್ಸ್ ಅಲ್ಲಿ ಹೇಗೆ ಮಟೀರಿಯಲ್ಸ್ ವರ್ಕ್ ಆಗುತ್ತೆ ಮತ್ತು ಮಲ್ಟಿ ಫಿಸಿಕ್ಸ್ ಅಂದ್ರೆ ಎಲೆಕ್ಟ್ರಿಕಲ್ ಎಲೆಕ್ಟ್ರಾನಿಕ್ ಕಾಂಪೊನೆಂಟ್ಸ್ ಇನ ಫಿಸಿಕ್ಸ್ ಕಪಲ್ ಆದಾಗ ಹೇಗೆ ಮಟೀರಿಯಲ್ಸ್ ಮತ್ತು ಸ್ಟ್ರಕ್ಚರ್ಸ್ ಬಿಹೇವ್ ಆಗುತ್ತೆ ಅನ್ನೋದು ನನ್ನ ಸ್ಪೆಷಲೈಸೇಷನ್ ಆಗಿತ್ತು. ಇದನ್ನು ಓದಲು ನನಗೆ ಫ್ರೆಂಚ್ ಸರ್ಕಾರದಿಂದ, ನೀವು ನೋಡ್ಬೋದು ಇಲ್ಲಿ, Republic of France, liberty, equality, fraternity. ನಾವು ಇದನ್ನ ಎಲ್ಲಿ ನಮ್ಮ ಸಂವಿಧಾನದಲ್ಲಿ ಲಿಬರ್ಟಿ, ಈಕ್ವಾಲಿಟಿ, ಫ್ರೆಟರ್ನಿಟಿ ಅಂತ ನೋಡ್ಕೋಬಹುದು. ಅದು ಕ್ಯಾಂಪಸ್ ಫ್ರಾನ್ಸ್ ಅಂತ. ಸೊ ಫ್ರಾನ್ಸ್ ಗವರ್ನಮೆಂಟ್ ಇಂದ French Excellence for Charpak scholarship programme ಅಂತ ಒಂದು ನಡೆಸ್ತಾರೆ. ಅದರಲ್ಲಿ ಬೇರೆ ಬೇರೆ ದೇಶಗಳಲ್ಲಿ ಬ್ರೈಟ್ ಸ್ಟೂಡೆಂಟ್ಸ್ ಅನ್ನ ಸೆಲೆಕ್ಟ್ ಮಾಡಿ ಫ್ರಾನ್ಸ್ ಅಲ್ಲಿ ಓದುವ ಒಂದು ಅವಕಾಶವನ್ನು ಕೊಡ್ತಾರೆ. ಆ ಅವಕಾಶ ಸಿಕ್ಕಾಗ, ಸೊ ಆ ಎಕ್ಸಲೆನ್ಸ್ ಪ್ರೋಗ್ರಾಮ್ ಅಂದ್ರೆ ನನ್ನ excellence in my academics and bachelor B.Tech program ಅನ್ನ ನೋಡಿ ಈ ಸ್ಕಾಲರ್ಶಿಪ್ ಅನ್ನ ಕೊಟ್ಟಿದ್ದು. ಆ ಸ್ಕಾಲರ್ಶಿಪ್ ಮುಖಾಂತರ ನಾನು ಎಕೋಲ್ ಪಾಲಿಟೆಕ್ ಪ್ಯಾರಿಸ್ ಸ್ಯಾಕ್ಲೆ ಅಲ್ಲಿ ನನ್ನ ವ್ಯಾಸಂಗವನ್ನ 2 ಇಯರ್ಸ್ ಮುಗಿಸಿದ್ದು. ಏನಪ್ಪ ವಿಶೇಷತೆ, ನಾನು ಒಂದು ವಿಷಯ ಶೇರ್ ಮಾಡ್ಕೋಬೇಕು ಇಲ್ಲಿ. ನನಗೆ ಬಹಳ ಉತ್ಸಾಹ ಕೊಟ್ಟಂತ ವಿಷಯ ಏನಪ್ಪಾ ಅಂದ್ರೆ, ಈ ಯೂನಿವರ್ಸಿಟಿ ಅಂದ್ರೆ ಎಕೋಲ್ ಪಾಲಿಟೆಕ್ನಿಕ್ ಪ್ಯಾರಿಸ್ ಸ್ಯಾಕ್ಲೆ ಏನಿದೆ, ಇದರಲ್ಲಿ ಒಬ್ಬ ಮುಖ್ಯವಾದ ವ್ಯಕ್ತಿ ಯಾರು ಅಂದ್ರೆ ಹೆನ್ರಿ ಬೆಕ್ವೆರಲ್ ಅನ್ನೋರು. 1872 ಎಕ್ಸ್ ಅಂದ್ರೆ ಅದ ಯೂನಿವರ್ಸಿಟಿಯ ಒಂದು ಸಿಂಬಲ್, ಅವರು ಪಾಲಿಟೆಕ್ನಿಸಿಯಾನ್ ಅಂತ. ಅವರು ನಿಮ್ಗೆಲ್ಲ ಗೊತ್ತೇ ಇರುತ್ತೆ, ರೇಡಿಯೋ ಆಕ್ಟಿವಿಟಿಯನ್ನ ಕಂಡುಹಿಡಿದು ನೊಬೆಲ್ ಗೆದ್ದಂತವರು. ಅವರ ರೇಡಿಯೋ ಆಕ್ಟಿವಿಟಿ ಕಂಡುಹಿಡಿಯಲು ಯೂಸ್ ಮಾಡಿದ ಮಷೀನ್ ಅನ್ನ ಅಲ್ಲಿದೆ. ಯಾಕಂದ್ರೆ ಅವರು ಆ ಯೂನಿವರ್ಸಿಟಿಯಲ್ಲಿ ಕಂಡುಹಿಡಿದದ್ದು ರೇಡಿಯೋ ಆಕ್ಟಿವಿಟಿ. ನೀವು ವಿಕಿಪೀಡಿಯಾಲ್ಲೂ ಚೆಕ್ ಮಾಡ್ಬೋದು ಇದನ್ನ. ಅವರು ಆ ಯೂನಿವರ್ಸಿಟಿಯಿಂದ ಓದಿ ಅದರಲ್ಲಿ ರಿಸರ್ಚ್ ಮಾಡಿ ನೊಬೆಲ್ ಗೆದ್ದಂತ ಒಬ್ಬ ವ್ಯಕ್ತಿ ಹೆನ್ರಿ ಬೆಕ್ವೆರಲ್. ಇದು ಪಾಲಿಟೆಕ್ನಿಸಿಯಾನ್ ಅಂತ ಕರೀತಾರೆ ಅವರನ್ನ. ಎಕೋಲ್ ಪಾಲಿಟೆಕ್ನಿಕ್ಕಿನ ಒಂದು ವಿಶೇಷವಾದ ಇದು. ಅಲ್ಲಿ ಇನ್ನೂ ನೋಡಿದಂತ ಒಂದು ಕೆಲವಷ್ಟು ವಿಚಾರಗಳೇನು ಅಂದ್ರೆ, ನೀವಿಲ್ಲಿ ನೋಡ್ಬೋದು ಐಸಾಕ್ ನ್ಯೂಟನ್ ಇನ ಪುಸ್ತಕ ಆನ್ ಆಪ್ಟಿಕ್ಸ್, ಅದರ ಫಸ್ಟ್ ಕಾಪಿ ಏನ್ ಪ್ರಿಂಟ್ ಆಗಿತ್ತಲ್ಲ, ಆಗಿನ ಕಾಲದಲ್ಲಿ ಪ್ರಿಂಟ್ ಆದಂತಹ ಫಸ್ಟ್ ಕಾಪಿ ಆಫ್ ಐಸಾಕ್ ನ್ಯೂಟನ್ನಿನ ಆಪ್ಟಿಕ್ಸ್ ಪುಸ್ತಕ ಇಲ್ಲಿತ್ತು. ಅದೇ ತರ ರಿಲೇಟಿವಿಟಿ ಬೈ ಐನ್ಸ್ಟೈನ್, ಐನ್ಸ್ಟೈನಿನ relativity special and general theory of relativity ಅವರು ಪಬ್ಲಿಷ್ ಮಾಡಿದಂತ ಪುಸ್ತಕ, ಆ ವರ್ಷದಲ್ಲಿ ಪಬ್ಲಿಷ್ ಮಾಡಿದಂತ ಒರಿಜಿನಲ್ ಕಾಪಿ ಆಫ್ that ಆ ಪುಸ್ತಕವನ್ನ ಅಲ್ಲೇ ಒಂದು ಏರ್ ಫ್ರೀಜ್ಡ್ ಇದರಲ್ಲಿ ಯಾವುದೇ ತರದ ಆ ಪುಸ್ತಕದ ಹಾಳೆಗಳ ಹಾಳಾಗಬಾರ್ದು ಅನ್ನೋ ಒಂದು ದೃಷ್ಟಿಕೋನವನ್ನ ಇಟ್ಕೊಂಡು ಆ ಬುಕ್ಸ್ ಅನ್ನ ಪ್ರಿಸರ್ವ್ ಮಾಡಿದ್ದನ್ನ ನೋಡಿ ನನಗೆ ಬಹಳ ಬಹಳ ಖುಷಿ ಆಯ್ತು, ಬಹಳ ಸಂತೋಷ ಆಗಿದ್ದು. ಅದಕ್ಕೆ ನಾನು ಎಲ್ಲ ಸ್ಪರ್ಧಾರ್ಥಿಗಳ ಜೊತೆ ಇದನ್ನ ಶೇರ್ ಮಾಡ್ಕೋಬೇಕು ಅಂತ. ಸೊ ಈ ಜರ್ನಿ ಆಫ್ ನನ್ನ MS ಮುಗಿದ ಮೇಲೆ ನನಗೆ ಒಂದು ವಿಶೇಷವಾದ ಒಂದು ನಾನು ನಮ್ಮ ಜನರಿಗೋಸ್ಕರ, ಅಂದ್ರೆ ನಮ್ಮ ದೇಶದಲ್ಲಿರುವ ಜನರಿಗೋಸ್ಕರ ಹಾಗೂ ನಮ್ಮ ದೇಶದಲ್ಲಿ ಇರಬೇಕು, ಎಷ್ಟು ವರ್ಷಗಳಾದರೂ ನಾವು ನಮ್ಮ ದೇಶದಲ್ಲಿ ನನ್ನ ದೇಶದಲ್ಲಿ ಇರಬೇಕು ಅನ್ನೋದು ನನ್ನ ಒಂದು ದೃಢ ಸಂಕಲ್ಪ ಆಗಿತ್ತು. ಅದು ಹೇಗೆ ಮಾಡ್ಬೋದು ಅಂತ ಯೋಚನೆ ಮಾಡಿದಾಗ ನಾನು UPSC exam ಬರಿಬೇಕು ಅಂತ ಅನ್ಕೊಂಡು ಫ್ರಾನ್ಸಿನಿಂದ ವಾಪಸ್ ಇಂಡಿಯಾಗೆ ಬಂದು UPSC ಎಕ್ಸಾಮ್ಗೆ ಪ್ರಿಪರೇಷನ್ ಅನ್ನ ಸ್ಟಾರ್ಟ್ ಮಾಡಿದೆ. So that is the start. ಈ ಸೆಕೆಂಡ್ ಪಾರ್ಟ್ನ ಹೇಳ್ದಂಗೆ ನನ್ನ ಕಾಂಪಿಟೇಟಿವ್ ಜರ್ನಿನ ಏನು, ನನ್ನ ಕಾಂಪಿಟೇಟಿವ್ ಎಕ್ಸಾಮ್ಸ್ ಜರ್ನಿ ಏನು ಅನ್ನೋದನ್ನ ಈ ವಿಡಿಯೋದಲ್ಲಿ ಹೇಳಬೇಕು ಅನ್ನೋದು ನನ್ನ ಇಚ್ಛೆ. ಸೊ UPSC ಎಕ್ಸಾಮಿನ ಜರ್ನಿ ಹೇಗಿತ್ತು ಅನ್ನೋದು ಇಲ್ಲಿ ತಿಳಿಸ್ಕೊಡ್ಬೇಕು. ಮೊದಲನೆಯದಾಗಿ ನಾನು 2017ರಲ್ಲಿ ಪ್ರಪ್ರಥಮ ಬಾರಿಗೆ UPSC exam ಬರ್ತಿದ್ದು. ಸುಮಾರು 8-9 ತಿಂಗಳ ಪ್ರಿಪರೇಷನ್ನಿನ ಆ ಟೈಮಿನಲ್ಲಿ ವಾಪಸ್ ಬಂದ ತಕ್ಷಣ ಇದರಲ್ಲಿ ನಾನು 2017ನಲ್ಲಿ ಫಸ್ಟ್ ಟೈಮ್ ಬರೆದಾಗ ಪ್ರಿಲಿಮ್ಸ್ ಎಕ್ಸಾಮನ್ನು ಪಾಸ್ ಮಾಡಿದ್ದೆ. ಅದರ ನಾನು ಪಾಸ್ ಮಾಡಿದ್ದ ಮಾರ್ಕ್ಸ್ ಕಾರ್ಡನ್ನು ಹುಡುಕಲು ಬಹಳ ಪ್ರಯತ್ನ ಪಟ್ಟೆ, ಆದರೆ ಅನ್ಫಾರ್ಚುನೇಟ್ಲಿ ಅದು ಸಿಗಲಿಲ್ಲ. ಆಮೇಲೆ UPSC ವೆಬ್ಸೈಟಿಂದನೂ ಬರೀ 2018 ಮಾರ್ಕ್ಸ್ ಕಾರ್ಡ್ಸನ್ನು ಅಪ್ಲೋಡ್ ಮಾಡಿದ್ದಾರೆ, ಮತ್ತು ಅದರಲ್ಲೂ ಸಿಗಲಿಲ್ಲ. So failed in mains exam, mains ಎಕ್ಸಾಮನ್ನು clear ಮಾಡಲಿಲ್ಲ. ಬಟ್ ನೀವು ಇಲ್ಲಿ ನೋಡಬಹುದು, DAF Civil Service Mains Examination 2017. Dear candidate, you may kindly register, fill and submit while closing before the closing date of the candidature. ಅಂದ್ರೆ ಇದನ್ನ ಯಾರು ಒಂದು 5 ಲಕ್ಷ ಜನ ಪ್ರಿಲಿಮ್ಸ್ ಬರೆದು 10,000 ಜನ ಮೇನ್ಸ್ ಬರೀತಾರಲ್ವಾ, ಆ ಮೇನ್ಸ್ ಬರೆಯೋ 10,000 ಜನಕ್ಕೂ ಈ ಮೇಲು ಬರುತ್ತದೆ. ಅಂದ್ರೆ ನೀವು ಒಂದು ಡೀಟೇಲ್ಡ್ ಅಪ್ಲಿಕೇಶನ್ ಫಾರ್ಮ್ ಅನ್ನ ಫಿಲ್ ಮಾಡಬೇಕು. ಇವಾಗ ನೀವು ಡೀಟೇಲ್ಡ್ ಆಗಿ ನಿಮಗೆ ನಿಮ್ ಬಗ್ಗೆ ನಮಗೆ ಹೇಳಬೇಕು ಅಂತ. ಸೊ ಈ ಮೇಲ್ ಬಂದಿದೆ ಅಂತ ಅಂದ್ರೆ ನನಗೆ that means ನಾನು ಪ್ರಿಲಿಮ್ಸ್ ಅನ್ನ ಕ್ಲಿಯರ್ ಮಾಡಿ ಮೇನ್ಸ್ ಅನ್ನ ಬರ್ದಿದ್ದೀನಿ ಇನ್ 2017 ಅಂತ. ಸೊ 2017 ಅಲ್ಲಿ ನಾನು ಮೇನ್ಸ್ ಅನ್ನ ಕ್ಲಿಯರ್ ಮಾಡಿಲ್ಲ. ತದನಂತರ 2018ರಲ್ಲಿ ಮತ್ತೆ ನಾನು ಎಕ್ಸಾಮ್ ಅನ್ನ ಕಟ್ಟಿ ಪ್ರಿಲಿಮಿನರಿ ಎಕ್ಸಾಮ್ ನೀವಿಲ್ಲಿ ನೋಡ್ಬೋದು, ನನ್ನ ಹೆಸರಿದೆ ಸಂದೀಪ್ ದೇಶಪಾಂಡೆ ಅಂತ. ಪೇಪರ್ 1, ಪೇಪರ್ 2 ಇದು ಪ್ರಿಲಿಮಿನರಿ ಎಕ್ಸಾಮಿನ ರಿಸಲ್ಟು. ಇದರಲ್ಲಿ ನನ್ನ ಮಾರ್ಕ್ಸ್ ಆಬ್ಟೈನ್ಡ್ ಮತ್ತು ರಿಮಾರ್ಕ್ಸ್ ಏನಪ್ಪಾ ಅಂದ್ರೆ qualified for main examination 2018. ನಾನು ಫಾರೆಸ್ಟ್ ಸರ್ವಿಸ್ಗೂ ಹಾಕಿದ್ದೆ. ಫಾರೆಸ್ಟ್ ಸರ್ವಿಸಿನ cut off, prelims cut off civil ಸರ್ವಿಸಿನ prelims cut ಆಫ್ಗಿಂತ higher ಇರುತ್ತೆ. ಸೊ ಅದನ್ನು ಕ್ಲಿಯರ್ ಮಾಡಿರಲಿಲ್ಲ. ಬಟ್ ನಾನು ಪ್ರಿಲಿಮ್ಸ್ ಎಕ್ಸಾಮ್ 2018ರಲ್ಲೂ ಕ್ಲಿಯರ್ ಮಾಡಿದ್ದೆ. ಸೊ 17 ಆಯಿತು, 18 ಆಯಿತು. ಸೊ ಎರಡರಲ್ಲಿಯೂ ಪ್ರಿಲಿಮ್ಸ್ ಅನ್ನ ಕ್ಲಿಯರ್ ಮಾಡಿದ್ದೆ. ಇದು ನನ್ನ 2018ನ ಮೇನ್ಸ್ ಮಾರ್ಕ್ಸ್ ಕಾರ್ಡ್. ನನ್ನ ಹೆಸರು ನೋಡ್ಬೋದು ಇಲ್ಲಿ, ಸಂದೀಪ್ ದೇಶಪಾಂಡೆ. ಇದರಲ್ಲಿ ನಾನು political science and international relations ಅಲ್ಲಿ ನನ್ನ ಪೇಪರ್ಸ್ ಅನ್ನ ಕೊಡ್ತಾ ಇದೆ. ಇದು ನನ್ನ ಆಪ್ಷನಲ್ ಸಬ್ಜೆಕ್ಟಿನ ಪೇಪರ್. ಸೊ ಇದು ಕ್ವಾಲಿಫೈಯಿಂಗ್ ಸಬ್ಜೆಕ್ಟ್ಸು ಮತ್ತು ಎಸ್ಸೆಯಲ್ಲಿ ನನಗೆ ಪ್ರತಿ ಸತಿ ಬರೆದಾಗ್ಲೂ ತುಂಬಾ ಹೈ ಮಾರ್ಕ್ಸ್ ಬರ್ತಾ ಇತ್ತು in comparison to people who have actually cleared the final exam and got the Result. General studies paper 1 ಅಂದರೆ history and related, 104 in polity and public administration. Polity and public administration ಒಳ್ಳೆ ಅಂಕಗಳು ಬರ್ತಾ ಇತ್ತು. Paper 3, that is economics and related topics, ಮತ್ತು ಪೇಪರ್ 4 ಬಂದ್ಬಿಟ್ಟು ethics related topics. International relations ಅಲ್ಲಿ 107 and 63, 668, not qualified in mains exam. So ಈ ಸತಿ ಬರೆದಾಗ ಸುಮಾರು ಒಂದು 50 ಅಂಕ ಮಾರ್ಕ್ಸಿನಿಂದ ನನಗೆ ಮೇನ್ಸ್ ಎಕ್ಸಾಮ್ ಅನ್ನು ಕ್ಲಿಯರ್ ಮಾಡಲಾಗಲಿಲ್ಲ. ಇದು 2018 ಆಗಿತ್ತು. ತದನಂತರ ನಾನು 2019ನಲ್ಲಿ ಪ್ರಿಲಿಮ್ಸ್ ಎಕ್ಸಾಮ್ ಅನ್ನ ಕ್ಲಿಯರ್ ಮಾಡೋಕ್ಕಾಗಲಿಲ್ಲ. I could not clear prelims exam only. ಅದರ ಮಾರ್ಕ್ಸ್ ಕಾರ್ಡ್ ಕೂಡ ಇಲ್ಲ. ಮತ್ತೆ 2020 ಎಕ್ಸಾಮ್ ಬಂದಾಗ ಪ್ರಿಲಿಮ್ಸ್ ಅನ್ನ ಕ್ಲಿಯರ್ ಮಾಡಿ, ದಿಟ್ಟ ಮನಸ್ಸಿನಿಂದ ಓದಿ, ಮತ್ತೆ ಪ್ರಿಲಿಮ್ಸ್ ಆದ್ಮೇಲೆ ಮೇನ್ಸ್ ಎಕ್ಸಾಮಿಗೆ ಮತ್ತೆ ಪೊಲಿಟಿಕಲ್ ಸೈನ್ಸ್ ಅಂಡ್ ಇಂಟರ್ನ್ಯಾಷನಲ್ ರಿಲೇಷನ್ಸಿನಲ್ಲೇ ಬರೆದು, ಕನ್ನಡ ಮತ್ತು ಇಂಗ್ಲಿಷ್ನಲ್ಲಿ ನೀವು ನೋಡ್ಬೋದು, ಕನ್ನಡದಲ್ಲಿ ನನ್ನ ಮಾರ್ಕ್ಸ್ 250ಗೆ 205 marks in Kannada qualifying paper. Then essay general one studies 1, 2, 3 and 4 ಆದಮೇಲೆ ಪೊಲಿಟಿಕಲ್ ಸೈನ್ಸ್ ಅಂಡ್ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಅಲ್ಲಿ, ಎಸ್ಪೆಷಲಿ ಇಂಟರ್ನ್ಯಾಷನಲ್ ರಿಲೇಷನ್ಸಿನಲ್ಲಿ one of the highest marks ಈ ವರ್ಷ ಆ ಸಬ್ಜೆಕ್ಟಿನಲ್ಲಿ, ಆ ಆಪ್ಷನಲ್ಲಿ one of the highest marks in political science. ನನ್ನ ಟಾಪಿಕ್ಸ್ ಆಫ್ ಎಕ್ಸ್ಪರ್ಟೀಸ್ ಬಂದು polity and public administration, economics and science and technology. Essay ಅಲ್ಲಿ ಕೂಡ ನನಗೆ ಗುಡ್ ಮಾರ್ಕ್ಸ್ ಬಂದಿತ್ತು ಈ ವರ್ಷದಲ್ಲಿ ಕೂಡ. ಈ ವರ್ಷದಲ್ಲಿ ನಾನು ಸುಮಾರು ಒಂದು 32 ಮಾರ್ಕ್ಸಿನಿಂದ ಮೇನ್ಸ್ ಎಕ್ಸಾಮ್ ಅನ್ನು ಕ್ಲಿಯರ್ ಮಾಡಲಾಗಲಿಲ್ಲ. ಬಹಳ ಬಹಳ ಕಷ್ಟವಾಗಿ ಇದನ್ನು ಅಕ್ಸೆಪ್ಟ್ ಮಾಡ್ಕೋಬೇಕಾಯ್ತು 2020ಯಲ್ಲಿ. ಯಾಕಂದ್ರೆ ಬಹಳ ಎಫರ್ಟು, ಬಹಳ ವಿಶೇಷವಾದ, ಎಸ್ಪೆಷಲಿ ಆಪ್ಷನಲ್ ಎಷ್ಟೆಷ್ಟು ಸ್ಕಾಲರ್ಸು ಅವರನ್ನೆಲ್ಲ ನೆನಪಿಸ್ಕೊಂಡು ಬರೆದಂಥ ಎಕ್ಸಾಮು ಅಂದರೂ ಆಗಲಿಲ್ಲ. ಯಾರು ಬರೆದು ಕ್ಲಿಯರ್ ಆಗಿರಲ್ವೋ ಅವ್ರಿಗೆ ಮಾತ್ರ ಅದರ ನೋವು ಮತ್ತು ಅದರ ವಿಷಾದ ಗೊತ್ತಿರುತ್ತದೆ. ಬಟ್ then again ನಾನು ಮತ್ತೆ ಬರಿಬೇಕು ಅಂತ ಡಿಸೈಡ್ ಮಾಡಿ 2021ರಲ್ಲಿ ಇದರನ್ನೇ ಮತ್ತೆ ನಾನು ಇಲ್ಲಿ ನೋಡ್ಬೋದು, ಪ್ರಿಲಿಮ್ಸ್ ಎಕ್ಸಾಮ್ ಅನ್ನ ಬರೆದು qualified for mains examination. So ಮತ್ತೆ ಮೇನ್ಸ್ ಎಕ್ಸಾಮ್ ಬರೆಯುವ ಅವಕಾಶ ಸಿಕ್ಕಾಗ ಮತ್ತೆ ನಾನು 2021ನಲ್ಲಿ, ಇದು ನನ್ನ ಹೆಸರಿದೆ ಇಲ್ಲಿ, ಮತ್ತೆ ಎಸ್ಸೆ ಮತ್ತೆ ಪೇಪರ್ 2 ಅಂದ್ರೆ 102 in this thing, plus general studies paper 3 economics ಅಲ್ಲಿ 74 ಬಂದಿದೆ.
ಒಂದು ವಿಷಯ ಹೇಳ್ತೀನಿ, ಪಾಲಿಟಿ ಅಂಡ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಇನ ಟಾಪಿಕ್ಸ್ಗಿಂತ ಎಕನಾಮಿಕ್ ಟಾಪಿಕ್ಸಿನಲ್ಲಿ ಮಾರ್ಕ್ಸ್ ಕಡಿಮೆ ಕೊಡ್ತಾರೆ, because ಅವರ ಎಕ್ಸ್ಪೆಕ್ಟೇಷನ್ ಇನ್ ಎಕನಾಮಿಕ್ಸ್ ತುಂಬಾ ಹೈ ಇದೆ. ನಾವು ಬರೆಯೋದಕ್ಕಿಂತ ಅವರು ಬಹಳ ಹೈ ಎಕ್ಸ್ಪೆಕ್ಟೇಷನ್ ಅಲ್ಲಿ ಅನಾಲಿಸಿಸ್ ಎಕ್ಸ್ಪೆಕ್ಟ್ ಮಾಡ್ತಾರೆ. ಮತ್ತೆ ನೀವು ನೋಡಬಹುದು, PSIR ಅಂತ ಏನ್ ಹೇಳ್ತೀವಿ, political science and international relations ಅಲ್ಲಿ ಮತ್ತೆ one of the highest marks in polity and international relations, and the total score is 737. ನೀವು ಈ ವರ್ಷದ 2021 ಮೇನ್ಸ್ ಕಟ್ ಆಫ್ ಅನ್ನ ನೋಡಿದರೆ it is 745. So ಕೇವಲ 8 ಮಾರ್ಕ್ಸಿನಲ್ಲಿ ನಾನು ಈ ಎಕ್ಸಾಮ್ ಅನ್ನ ಕ್ವಾಲಿಫೈ ಆಗಲು ಸಾಧ್ಯವಾಗಲಿಲ್ಲ. ಬಹಳ ಬಹಳ ಕಷ್ಟವಾದಂತಹ ಒಂದು ಫೇಸ್, ಬಹಳ ನೋವು ದುಃಖ ವಿಷಾದವನ್ನ ಅನುಭವಿಸಿ ಅದರಿಂದ ಹೊರಗೆ ಬಂದು ಮತ್ತೆ ಹೇಗೆ ಮುಂದುವರಿಯೋದು ಅಂತ ಯೋಚನೆ ಮಾಡಿದಾಗ ಆಮೇಲೆ ನಾನು ಪ್ರೈವೇಟ್ ಸೆಕ್ಟರಿನಲ್ಲಿ ಕಂಟೆಂಟ್ ಡೆವಲಪರ್ ಆಗಿ ಸೇರಿಕೊಂಡು ಒಂದು ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಹಾಗೆ ಮುಂದುವರೆದು then so ನನ್ನ ಜರ್ನಿ ಆಫ್ UPSCಯಲ್ಲಿ ಅನ್ನ ಮುಗಿಸಿದ ಮೇಲೆ ನಾನು KPSC ಸಂದೇಶ ಅನ್ನುವ ಒಂದು ಚಾನೆಲ್ ಅನ್ನ ಸ್ಟಾರ್ಟ್ ಮಾಡಬೇಕು ವಿತ್ the motivation to ಏನಪ್ಪಾ ಅಂದ್ರೆ to guide aspirants in their journey. ನನ್ನ ಒಂದು ಏನು ಕಲಿಕೆ ಇದೆ ಅದನ್ನ ಬೇರೆಯವರ ಜೊತೆ ಶೇರ್ ಮಾಡಬೇಕು ಅಂತ. ಈ ಎಲ್ಲ ಜರ್ನಿಯಲ್ಲಿ ನಾನು ಕಲಿತದ್ದು ಬಹಳ ಇದೆ, ಕಳ್ಕೊಂಡಿದ್ದು ಬಹಳ ಇದೆ, ಅದೆಲ್ಲವೂ ನನ್ನಲ್ಲಿಯೇ ಇದೆ. ನನ್ನ ಕಲಿತದ್ದನ್ನ ನಾನು ಶೇರ್ ಮಾಡಬೇಕು ಅನ್ನೋದನ್ನ ನಾನು ಶೇರ್ ಮಾಡಬೇಕು ಅನ್ನೋದು ನನ್ನ ವಿಶೇಷವಾದ ಇಚ್ಛೆ ಈ ವಿಷಯದಲ್ಲಿ. ಸೊ ನಾನು ಆಗ್ಲೇ ಹೇಳಿದ ಹಾಗೆ 5 ಸತೆ UPSC prelims ಬರೆದಿದ್ದು, 4 ಸತೆ ಅದರಲ್ಲಿ ಕ್ವಾಲಿಫೈ ಆಗಿದ್ದೀನಿ. ಸೊ ಪ್ರಿಲಿಮ್ಸ್ ಅನ್ನ ಕ್ರ್ಯಾಕ್ ಮಾಡುವ ಒಂದು ಹೇಗೆ ಆಪ್ಷನ್ಸಿನ, ನೀವು ನನ್ನ ವಿಡಿಯೋಸ್ ಅನ್ನ ನೋಡಿದವರು ಹೇಗೆ ಆಪ್ಷನ್ಸಿನಲ್ಲಿ ಎಲಿಮಿನೇಟ್ ಮಾಡಿ ಅದನ್ನ ಯಾವುದು ಮೋಸ್ಟ್ ಪಾಸಿಬಲ್ ಆನ್ಸರ್ನ ಗೆಸ್ ಮಾಡಿ ತೆಗೆಯುವ ಅನ್ನೋದು ಅದು ನನಗೆ ಮೊದಲಿಂದ ಪ್ರಾಕ್ಟೀಸ್ ಮಾಡಿ ಮಾಡಿ ಬಂದಂಥದ್ದು. ಅದನ್ನ ನಾನು ನನ್ನ ಬೇರೆಯವರಿಗೆ ತಿಳಿಸ್ಕೊಡ್ಬೇಕು ಅನ್ನೋದು ನನ್ನ ಇಚ್ಛೆ. ಹಾಗೂ ನನಗೆ ಮೇನ್ಸಿನಲ್ಲಿ ನನ್ನ ಆನ್ಸರ್ ರೈಟಿಂಗಿನ ಕಾಪೀಸ್ ಕೂಡ ನಾನು ಶೇರ್ ಮಾಡ್ತೀನಿ. ಬಹಳ ಒಳ್ಳೆ ಕಮೆಂಟ್ಸ್ ಬರ್ತಾ ಇತ್ತು ನನಗೆ ಕಮೆಂಟ್ ಆನ್ಸರ್ ರೈಟಿಂಗಲ್ಲಿ, especially polity and public administration and economics related ಟಾಪಿಕ್ಸಿನಲ್ಲಿ. ಹಿಸ್ಟ್ರಿಯಲ್ಲಿ ಕೂಡ ನನಗೆ ಒಳ್ಳೆ ಮಾರ್ಕ್ಸ್ ಬರ್ತಾ ಇತ್ತು ಇನ್ ಪೇಪರ್ 1. ಪೇಪರ್ 1ನಲ್ಲಿ ಬೇರೆ ಭಾಗಗಳು ಇರುತ್ತೆ, that is society and other things. ಸೊಸೈಟಿಯಲ್ಲಿ ಕೂಡ ಡೀಸೆಂಟ್ ಮಾರ್ಕ್ಸ್ ಬರ್ತಾ ಇತ್ತು. ಸೊ ಇದು ನನ್ನ ಟಾಪಿಕ್ಸ್ ಆಫ್ ಎಕ್ಸ್ಪರ್ಟೀಸ್ ಅಂತ ನಾನು ಹೇಳಲು ಇಚ್ಛೆ ಪಡ್ತಾ ಇದ್ದೀನಿ. ಆಸ್ ಆಲ್ವೇಸ್ ಎಲ್ಲ ಚಿತ್ರ ಭಾವಚಿತ್ರಗಳ ಮುಖಾಂತರ ನನ್ನ ವಿಡಿಯೋವನ್ನ ಮಾಡಿದ್ದೀನಿ. ಸೊ ಮುಂದಿನ ದಿನಗಳಲ್ಲಿ ಈ ವಿಷಯಗಳ ಬಗ್ಗೆ ಎಲ್ಲ KPSC ಆಸ್ಪಿರೆಂಟ್ಸ್ನ ಟ್ರೈನ್ ಮಾಡಬೇಕು ಅನ್ನೋದು ನನ್ನ ಇಚ್ಛೆ. ಸೊ ಇದರೊಂದಿಗೆ KPSC ಸಂದೇಶವನ್ನ ಒಂದು ಸಂದೇಶದ ಒಂದು ಕಿರು ಪರಿಚಯವನ್ನ ಮಾಡ್ಕೊಳ್ಬೇಕು ಅಂತ ಏನ್ ಅನ್ಕೊಂಡಿದ್ದೆ ಅದನ್ನ ಮಾಡಿದ್ದೀನಿ. ನನ್ನ ಹೆಸರನ್ನು ರಿವೀಲ್ ಮಾಡಿದ್ದೀನಿ. ಇನ್ನು ಮುಂದೆ ಯಾವುದೇ ಪ್ರಶ್ನೆಗಳಿಗೂ ನಾನು ನೇರವಾಗಿ ಉತ್ತರ ಕೊಡ್ತೀನಿ. ಸೊ ಮುಂದಿನ ದಿನಗಳಲ್ಲಿ ಎಕ್ಸಾಮ್ ಟಾಪಿಕ್ ರಿಲೇಟೆಡ್ ಕ್ವೆಶನ್ಸಿನ ವಿಡಿಯೋಸ್ ಅನ್ನ ಮೋರ್ ರೆಗ್ಯುಲರ್ ಆಗಿ ಪೋಸ್ಟ್ ಮಾಡಬೇಕು ಅನ್ನೋದು ನನ್ನ ಇಚ್ಛೆ. ಸೊ ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದ.